ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮಾಂಗಲ್ಯದಿಂದ ನಂಟಾದರೂ ಭಾಗ 20. ಏನೋ ವೈಭವ್ ಎಂದಾಗ ಅವರ ಕೂರಿಸಿ ಅವರ ಪಕ್ಕ ಕುಳಿತವ, ಮೊದಲು ಗುಂಡಣ್ಣ ಅನ್ನಿ ಎಂದು ಮುಖ ಊದಿಸಿಕೊಂಡ. ಸರಿ ಹೇಳು ಗುಂಡಣ್ಣ ಎನ್ನಲು ನಸು ನಕ್ಕವ, ಅಮ್ಮ ನಿಮಗೆ ನಿಧಿ ಗೊತ್ತಲ್ವಾ ಎಂದ ಮೆಲ್ಲಗೆ. ಯಾರೋ ಅದು ಎಂದರು ಯೋಚಿಸುತ್ತಾ. ಮಾ ನೀವು ಆಸ್ಪತ್ರೆಯಲ್ಲಿ ನೋಡಿದ್ರಲ್ಲ ಎಂದಾಗ, ಓ ಆ ಹುಡುಗಿನ, ಏನಾಯ್ತು ಅವಳಿಗೆ ಎಂದರು ಗಾಬರಿಯಿಂದ. ಅವಳಿಗೆ ಏನಾಗಿಲ್ಲಮ್ಮ ಅದು ಎಂದವ ಮೆಲ್ಲಗೆ ಮಾತು ತೆಗೆದು ನಿಧಿಯ ಬಗ್ಗೆ ಮಾತನಾಡಿದ. ಅಷ್ಟು ಮಾತು ಮುಚ್ಚು ಮರೆಯಿಲ್ಲದೆ ಹೇಳಿದ್ದ. ಮರುಕ್ಷಣ ಅವನ ಇನ್ನೊಂದು ಕೆನ್ನೆ ಊದಿತು ವಸಿಷ್ಠ ಅವರಿಂದ. ಡ್ಯಾಡ್ ಎಂದ ಉಗುಳು ನುಂಗುತ್ತಾ. ನಾನೇ ನಿನ್ನ ಅಪ್ಪ, ಯಾವ ದಿಮಾಕಿನಿಂದ ಆ ಹುಡುಗಿ ಬಳಿ ಅಷ್ಟೊಂದು ಮಾತನಾಡಿದೆ ನೀನು ಎಂದು ಅವನ ಮತ್ತೊಂದು ಕೆನ್ನೆಗೂ ಬಾರಿಸಿದರು ವಸಿಷ್ಠ. ವಸಿ ನಿಲ್ಲಿಸಿ ಎಂದರು ಮೈಥಿಲಿ ವಸಿಷ್ಠ ಅವರ ಕೈ ಹಿಡಿದು. ದೂರ ಇರು ಹೆಂಡತಿ, ಇವನು ಆಡಿರೋ ಮಾತುಗಳಿಗೆ ಆ ಹುಡುಗಿ ಎಷ್ಟು ನೋವು ತಿಂದಿದೆ ಅಂತ ನನಗೆ ಗೊತ್ತು. ಅವತ್ತು ತನ್ನ ನೋವು ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ಒದ್ದಾಡುತ್ತಿದ್ಲು ಅವಳು. ಇರೋದು ಅವಳಮ್ಮ ಒಬ್ಬರೇ, ಅದನ್ನು ಕೆಟ್ಟದಾಗಿ ಆಡ್ಕೊಂಡಿದ್ದಾನೆ ಅವನು ಎಂದು ಅವನ ಕೊರಳ ಪಟ್ಟಿ ಹಿಡಿದು ಕೆಳಗೆ ಕರೆದುಕೊಂಡು ನಡೆದರು. ಡ್ಯಾಡ್ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಡ್ಯಾಡ್ ಎನ್ನುತ್ತಿದ್ದ ಅವರ ಕೈಯಿಂದ ಕೊರಳ ಪಟ್ಟಿ ಬಿಡಿಸಿಕೊಳ್ಳಲು ನೋಡುತ್ತಾ. ಗೊತ್ತಿರದೆ ಅಷ್ಟೊಂದು ಮಾತಾಡ್ತಿದ್ಯಾ, ದುಡ್ಡಿದೆ ಅನ್ನೋ ಅಹಂಕಾರ ಅಲ್ವಾ ನಿನಗೆ ಎಂದು ಅವನ ಬಾಗಿಲ ಬರಿ ಕರೆದುಕೊಂಡು ಬಂದರು. ಅವರ ಕೂಗಿಗೆ ಪೂರ್ತಿ ಮನೆಯೇ ಅಲ್ಲಿ ನೆರೆದಿತ್ತು. ನಿನಗೆ ಈ ಮನೇಲಿ ಇನ್ನೊಂದು ನಿಮಿಷ ಇರೋದಕ್ಕೆ ಅವಕಾಶ ಇಲ್ಲ, ಹೋಗ್ತಾ ಇರೋ ಆಚೆಗೆ ಎಂದು ಅವನ ಕೊರಳಪಟ್ಟಿ ಹಿಡಿದು ಆಚೆ ದಬ್ಬಿದರು Vasishtha. Dad please, sorry dad ಎಂದು ಕೇಳಿದ ವೈಭವ್ ಅವರ ಕೈ ಹಿಡಿದು. ವಸಿ ಕೂತು ಮಾತಾಡೋಣ ಇರಿ ಎಂದು ಮಗನ ಕೈ ಹಿಡಿದರು ಮೈಥಿಲಿ. ಹೆಂಡತಿ ನೀನು ಅಡ್ಡ ಬರಬೇಡ, ಇವನಿಗೆ ನಿನ್ನ ಮುದ್ದು ಅತಿಯಾಗಿದೆ, ಆ ರೀತಿ ಮಾತಾಡಿದಾನೆ ಇವನು ಎಂದು ಮೈಥಿಲಿಯವರ ಕೈ ಹಿಡಿದು ಕರೆದರು. ಇಬ್ಬರ ಕೈ ಬಿಡಿಸುವಾಗ ವೈಭವ್ ಕೈ ಗಟ್ಟಿಯಾಗಿ ಹಿಡಿದಿದ್ದ. ಅವನನ್ನು ಸ್ವಲ್ಪ ರೂಢಾಗಿ ಬಿಡಿಸಿದಾಗ ಆಯ ತಪ್ಪಿದ ವೈಭವ್ ದೂರದಲ್ಲಿ ಹೋಗಿಬಿದ್ದ. ಬೀಳುವಾಗ ದೊಡ್ಡ ವಾಸ್ ಅವನ ಹಿಂದಲೆಗೆ ತಾಗಿತ್ತು. ನಿಮಿಷಗಳಲ್ಲಿ ಅನಾಹುತ ಘಟಿಸಿತ್ತು. ವೈಭವ್ ಎಂದು ಮೈಥಿಲಿಯವರು ಅರಿಚಿದರೆ ಆತಂಕದಿ ಅವನತ್ತ ಓಡಿದರು ವಸಿಷ್ಠ. ಅದಾಗಲೇ ಅವನ ಹಿಂದಲೆಯಿಂದ ರಕ್ತ ಒಸರುತ್ತಿತ್ತು. ಹೇ ವೈಭವ್ ಎಂದು ಅವನ ಕೆನ್ನೆ ತಟ್ಟಿದರು. ಡ್ಯಾಡ್ ನನಗೆ ಗೊತ್ತಿರಲಿಲ್ಲ ಅವರ ಪರಿಸ್ಥಿತಿ ಹೀಗಿದೆ ಅಂತ, ಗೊತ್ತಾದ ಮೇಲೆ ನಾನು ಅಷ್ಟು ಬೈದಿಲ್ಲ ಅವಳಿಗೆ ಎಂದು ಕಣ್ಮುಚ್ಚಿ ತೆಗೆದು, ಗುಂಡಣ್ಣ ಏನೋ ಇದು ಎಂದು ಅವನ ತಲೆ ಹಿಡಿದರು ಮೈಥಿಲಿ. ಅವರ ಕೈಗೆ ರಕ್ತ ಮೆತ್ತಿದ್ದೆ ಗಾಬರಿಗೆ ಪ್ರಜ್ಞೆ ತಪ್ಪಿಬಿಟ್ರು. ಹೆಂಡ್ತಿ ಎನ್ನುತ್ತಾ ಅವರ ನೋಡಲು, ಮಾ ನನಗೇನೂ ಆಗಿಲ್ಲ ಎಂದು ಅವನು ಎಚ್ಚರಿಸಲು ಪ್ರಯತ್ನ ಪಡುತ್ತಾ. ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವಾ ಡ್ಯಾಡ್ ನಿಮಗೆ? ಮೊದಲಿಂದಲೂ ಅಷ್ಟೇ, ನಿಮಗೆ ಅಕ್ಕನ ಜಾಸ್ತಿ ಇಷ್ಟ, ಅವಳು ಏನು ಮಾಡಿದರೂ ಸರಿ, ಆದರೆ ನಾನೆಂದರೆ ನಿಮಗೆ ಆಗಲ್ಲ. I hate you dad, ನಾನು ಹೇಳೋ ಯಾವ ಮಾತು ನೀವು ಸರಿಯಾಗಿ ಕೇಳಲ್ಲ ಎಂದು ಪೂರ್ತಿಯಾಗಿ ಕಣ್ಮುಚ್ಚಿದಾಗ ವಸಿಷ್ಠ ಅವರ ಕಣ್ಣುಗಳಿಂದ ಬಿಸಿ ಹನಿಗಳು ಜಾರಿದವು.
ಆಯುಷ್, ಬೇಗ ನೋಡು, ನಿನ್ನ ಮೈಥಿಲಿನ ನೋಡ್ಕೊ, ನಾನು ವೈಭವನ ಕರೆದುಕೊಂಡು ಹೋಗ್ತೀನಿ, ಅವಳು ಎಚ್ಚರ ಆಗೋಷ್ಟರಲ್ಲಿ ನಾನು ಬರ್ತೀನಿ ಎಂದು ಮಗನನ್ನು ಎತ್ತಿಕೊಂಡು ಕಾರ್ ಬಳಿ ಓಡಿದರು ವಸಿಷ್ಠ. ಅವರ ಹಿಂದೆ ಅದ್ವಿಕ್, ನಯನ ಅವರು ಹೋದರೆ ಇತ್ತ ಆಯುಷ್, ವೈಶು ಮೈಥಿಲಿಯವರ ಆರೈಕೆಗೆ ನಿಂತರು. ಇದಾವುದರ ಅರಿವಿರದ ವಿಶಿಷ್ಟ ಮಾದ್ರಿಯಪ್ಪ ಅವರಿಗೆ ನಿದ್ದೆಯಲ್ಲಿದ್ಲು. ವೈಭು, ವೈಭು ನೋಡು ಇಲ್ಲಿ ಎಂದು ಅವನ ಕೆನ್ನೆ ತಟ್ಟಿ ಎಚ್ಚರಿಸುವ ಪ್ರಯತ್ನ ನಡೆಯುತ್ತಲೇ ಇತ್ತು ವಸಿಷ್ಠ ಅವರಿಂದ. ಅಣ್ಣ, ಏನಾಗಲ್ಲ, ನೀ ಟೆನ್ಷನ್ ಆಗಬೇಡ ಎನ್ನುತ್ತಲೇ ವೇಗವಾಗಿ ಕಾರು ಓಡಿಸಿದ ಆಸ್ಪತ್ರೆಗೆ ತಲುಪಿದರು Advik. Doctor, please treat him ಎಂದು ವಸಿಷ್ಠ ಗಾಬರಿಯಿಂದ ಕೇಳಲು, ಏನಾಯಿತು ಸರ್ ಎಂದರು ಡಾಕ್ಟರ್ ವಸಿಷ್ಠ ಅವರ ನೋಡಿದ್ದೆ. ಅದು ನಾನು ಎಂದು ವಸಿಷ್ಠ ಅವರು ಹೇಳುವ ಮುನ್ನವೇ ಕಾಲು ಜಾರಿ ಬಿದ್ದ, ವಾಸ್ ತಲೆಗೆ ಬಿತ್ತು ಎಂದಾಗ ಡಾಕ್ಟರ್ ಎಮರ್ಜೆನ್ಸಿ ಒಳಗೆ ನಡೆದರು. ಒಂದರ್ಧ ಗಂಟೆ ಒಳಗಿನಿಂದ ಏನೂ ಸುದ್ದಿ ಇಲ್ಲ. ಇವರು ಆಚೆ ಕಾದಿದ್ದೇ ಬಂತು. ಅದು ವೈಭು ಎಂದು ಕುಸಿದು ಕುಳಿತರು ವಸಿಷ್ಠ. ಪಾಪ ಅವರಿಗೆ ತುಂಬ ನೋವಾಗುತ್ತಿತ್ತು. ತನ್ನ ಕೈಯಾರೆ ತನ್ನ ಮಗನನ್ನು ಇಂತಹ ಸ್ಥಿತಿಗೆ ತಂದೆನಲ್ಲ ಎಂದು ಮನ ರೋಧಿಸುತ್ತಿತ್ತು. ಅಣ್ಣ, ಏನಾಗಲ್ಲ, ನೀ ಭಯ ಪಡಬೇಡ, ನೀನೇ ಹೀಗಾದರೆ ಅತ್ತಿಗೆ ಗತಿ ಏನು ಎಂದಾಗಲೇ ನೆನಪಾಗಿದ್ದು ಮಡದಿ. ತಕ್ಷಣ ಫೋನ್ ತೆಗೆದು ಆಯುಷ್ಗೆ ಕರೆ ಮಾಡಿದ. ಆಯು, ಮೈಥಿಲಿ ಹೇಗಿದ್ದಾಳೆ, ಎಚ್ಚರ ಆಯ್ತಾ ಎಂದು ಕೇಳಿದರು ಫೋನ್ ಕರೆ ಸ್ವೀಕರಿಸಿದ ತಕ್ಷಣ. ಆ ವಸಿಷ್ಠ, ಎಚ್ಚರ ಆಯಿತು, ವೈಭವನ ನೋಡಬೇಕು ಅಂತ ಅಳ್ತಿದ್ದಾಳೆ ಎಂದರು ಆಯುಷ್ ಬೇಸರದಿಂದ. ಸರಿ, ಲೊಕೇಶನ್ ಕಳಿಸ್ತೀನಿ, ಕರೆದುಕೊಂಡು ಬಾ ಎಂದು ಲೊಕೇಶನ್ ಕಳಿಸಿ ಫೋನ್ ಆಫ್ ಮಾಡಿಬಿಟ್ರು. ವಸಿಷ್ಠ ಸರ್, ಅಂತಹ ಏಟೇನೂ ಆಗಿಲ್ಲ, ವಾಸ್ ಶಾರ್ಪ್ ಇತ್ತು ಅನಿಸುತ್ತೆ, ಜಸ್ಟ್ ತಾಗಿಸ್ಕೊಂಡು ಹೋಗಿದೆ. ತಲೆ ತುಂಬ ಸೆನ್ಸಿಟಿವ್ ಅಲ್ವಾ, ಸೊ ಬ್ಲೀಡಿಂಗ್ ಆಗಿದೆ. ನಿಮ್ಮ ಸನ್ ತುಂಬ ಸೆನ್ಸಿಟಿವ್ ಎಂದು ಹೇಳಿದಾಗ ಬಿಗಿ ಹಿಡಿದ ಉಸಿರು ಬಿಟ್ಟು, thank you doctor, ನಾನು ನೋಡ್ಬೋದು ಅವನನ್ನು ಎಂದರು ಕಣ್ ಸಂಕುಚಿಸಿ. It's my duty, ಇನ್ನೂ ಪ್ರಜ್ಞೆ ಬಂದಿಲ್ಲ, ಬೇಕಿದ್ರೆ ಒಬ್ಬರು ನೋಡ್ಬೋದು ಎಂದಾಗ ಕಣ್ಣೊರೆಸಿಕೊಂಡು ಒಳಗೆ ನಡೆದರು ವಸಿಷ್ಠ. ತಲೆಗೆ ಬ್ಯಾಂಡೇಜ್ ಕಟ್ಟಿಕೊಂಡು ಮಲಗಿದ್ದ ಮಗನ ನೋಡಲು ಕರುಳು ಹಿಂಡಿದ ಅನುಭವ. ತನ್ನ ಕೈಯಾರೆ ತನ್ನ ಮಗನ ಈ ಸ್ಥಿತಿಗೆ ತಂದೆನಲ್ಲ ಎಂಬ ನೋವು. ಸೋತ ಹೆಜ್ಜೆಗಳ ಇಡುತ್ತಾ ಅವನ ಬಳಿ ಬಂದವರೇ ಅವನ ಕೈ ಹಿಡಿದು ತಲೆಯನ್ನೊಮ್ಮೆ ಸವರಿದರು ಮೆಲ್ಲಗೆ. ಹೌದು ಮಗನೇ, ನೀ ಹೇಳಿದ್ದು ನಿಜ, ನಾನು ಒಳ್ಳೆ ಅಪ್ಪ ಅಲ್ಲ ಎಂದು ಉಸುರಿದವರ ಕಣ್ಣಿಂದ ಪಟಪಟನೆ ಉರಿದವು ಕಣ್ಣೀರ ಹನಿಗಳು. ನೀನು ನನ್ನ ರೀತಿ ಆಗಬಾರ್ದು ಅಂತ ಸ್ಟ್ರಿಕ್ಟಾಗಿ ಬೆಳೆಸಿದ್ದು ನನ್ನದೇ ತಪ್ಪು. ನಿನಗೆ ನನ್ನ ಥರನೇ ದುಡ್ಡಿನ ಮದ ಬರಬಾರ್ದು ಅಂದ್ಕೊಂಡಿದ್ದು ನನ್ನದೇ ತಪ್ಪು. ನಿನ್ನಮ್ಮನ ಕಾಳಜಿನಿಂದ ನೀನು ಹಾಳಾಗಬಾರ್ದು ಅಂತ ನಾನು ದೂರ ಉಳಿದು ಗಂಭೀರ ಆಗಿದ್ದು ನನ್ನದೇ ತಪ್ಪು. ನೀನಾಡಿದ ಮಾತು ಕೇಳಿ ಎಲ್ಲಿ ನಿನ್ನಿಂದ ಒಂದು ಹೆಣ್ಣಿನ ಜೀವನ ಹಾಳಾಗುತ್ತೋ ಅಂತ ಅವಸರ ಸೋರಿದ್ದು ನನ್ನ ತಪ್ಪು. ಆಚೆ ಹಾಕೋ ನಾಟಕ ಆಡಿದರೆ ನೀನು ಕ್ಷಮೆ ಕೇಳ್ತೀಯ ಅಂದ್ಕೊಂಡಿದ್ದು ನನ್ನ ತಪ್ಪು. ಎಲ್ಲ ನನ್ನದೇ ತಪ್ಪು ಮಗನೇ, ಸಾರಿ ಕಣೋ ಎಂದು ಬಿಕ್ಕಿ ಅವನ ಕೈಗೆ ಹೂಮುತ್ತು ಇಟ್ಟರು. ಗುಂಡಣ್ಣ ಎಂಬ ಮಡದಿಯ ಧ್ವನಿಗೆ ಮುಖ ತಿರುಗಿಸಿ ಕಣ್ಣೊರೆಸಿಕೊಂಡರು ವಸಿಷ್ಠ. ಗುಂಡಣ್ಣ, ಅಮ್ಮ ಬಂದಿನಿದ್ದೇಳು ಕಂದ ಎಂದು ಅವನ ಮುಖ ಸವರಿದರು. ಹೆಂಡತಿ, ಟೆನ್ಷನ್ ಆಗಬೇಡ, ಏನಾಗಿಲ್ಲ ಅಂತ ಡಾಕ್ಟರ್ ಹೇಳಿದರು ಎಂದು ಮಡದಿಯ ಸಮಾಧಾನ ಮಾಡಲು ನೋಡಿದರು ವಸಿಷ್ಠ. ಏನಾಗಿಲ್ಲ ಅಂತ ಕೇಳಿ ಖುಷಿ ಅಲ್ವಾ ನಿಮಗೆ? ಇನ್ನೂ ಜಾಸ್ತಿ ಏಟಾಗಿ ಬಿತ್ತು ನನ್ನ ಕಣ್ಣಗೆ ಎಂದ ಮೈಥಿಲಿಯವರ ಮಾತುಗಳು ಮತ್ತು ಇರಿದವು ವಸಿಷ್ಠ ಅವರ ಹೃದಯವನ್ನು. ಹೆಂಡ್ತಿ, ಹಾಗೆ ಹೇಳ್ಬೇಡವೆ, ನಾನು ಬೇಕು ಅಂತ ಮಾಡಿದ್ನಾ ಎಂದರು ಗದ್ಗದಿಕರಾಗಿ. ಇಲ್ಲ, ಬೇಡ ಅಂತಾನೆ ಮಾಡಿದ್ರಿ, ನನ್ನ ಕಂದ ನಿಮಗೆ ಬೇಡ ಅಂತಾನೆ ಮಾಡಿದ್ದು ನೀವು. ನಾನು ಹೇಳಿದೆ ಅಲ್ವಾ ಕುತ್ಕೊಂಡು ಮಾತಾಡೋಣ ಅಂತ, ನನಗೆ ಮಾತೆಲ್ಲಿ ಕೇಳ್ತೀರಾ ಎಂದು ಗಂಡನಿಗೆ ಜೋರು ಮಾಡಿದರು ಮೈಥಿಲಿ. ಇನ್ನೂ ತಾಳಲಾಗದೆ ಅಲ್ಲಿಂದ ಹೊರ ನಡೆದರು ವಸಿಷ್ಠ. ಅಮ್ಮ ಎಂದ ವೈಭವ್ ನಿಮಿಷಗಳ ಬಳಿಕ. ಗುಂಡಣ್ಣ ನೋವಿದೆಯೇನೋ ಎಂದು ಪ್ರೀತಿಯಿಂದ ಕೇಳಲು ಸುತ್ತಲೂ ನೋಡಿದ. ಮೈಥಿಲಿ, ನಯನ, ಆಯುಷ್, ವೈಶಿಷ್ಟ್ಯ ಅವರು ಬಿಟ್ಟರೆ ತನ್ನಪ್ಪ ಅಕ್ಕ ಕಾಣಲಿಲ್ಲ ಅವನಿಗೆ. ಇಲ್ಲಮ್ಮ, ಸ್ವಲ್ಪ ತರಚಿದ ಅಷ್ಟೇ ಎನ್ನುತ್ತಾ ಅಳುತ್ತಾ, ತರಚಿದ್ದಕ್ಕೆ ಅಷ್ಟೊಂದು ಬ್ಲಡ್ ಬಂತಾ ಎಂದು ದುಃಖಿಸಿದರು. ಮಾ ಅಳಬೇಡಿ ಎನ್ನಲು ಡಾಕ್ಟರ್ ಬಂದು ಪರೀಕ್ಷಿಸಿದರು. ಏನೂ ತೊಂದರೆ ಇಲ್ಲ, ಕರೆದುಕೊಂಡು ಹೋಗಿ ಎಂದರು. ತಕ್ಷಣ ಅವನನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ನಡೆದರು. ವೈಭವ್ ಆಚೆ ಬರುತ್ತಿದ್ದಂತೆ ತಮ್ಮ ಕಾರ್ ತಿರುಗಿಸಿ ಅವನ ಬಳಿಗೆ ತಂದರು ವಸಿಷ್ಠ. ಮಾಮ್, ನನಗೆ ಆ ಕಾರಲ್ಲಿ ಕೂರೋಕೆ ಇಷ್ಟ ಇಲ್ಲ, ನಾನು ಆ ಮನೆಗೂ ಬರಲ್ಲ ಎಂದು ಮುಖ ತಿರುಗಿಸಿದ ವೈಭವ್. ವೈಭವ್ ಸಾರಿ ಕಣೋ, ನನ್ನ ಕೋಪದಲ್ಲಿ ಎಂದು ಹೇಳುವವರ ಮಾತು ತಡೆದವ, ಕೋಪದಲ್ಲೇ ನಾನು ಅವಳಿಗೆ ಹೊಡೆದಿದ್ದು ಬೈದಿದ್ದು, ನಿಮಗೆ ಅದನ್ನು ಕೇಳುವ ತಾಳ್ಮೆ ಇರಲಿಲ್ಲ ಅಂದಮೇಲೆ ನನಗೂ ಇಲ್ಲ ಎಂದು ಆಯುಷ್ ಅವರ ಕಾರೇರಿದ. ಮತ್ತು ನೋವಾಯಿತು ಆ ತಂದೆ ಜೀವಕ್ಕೆ. ಮೌನದಲ್ಲೇ ತಲುಪಿತು ಪಯಣ ಮನೆಯನ್ನು. ಕಾರ್ ಇಳಿದು ಒಳಗೆ ಬರಲು ಯೋಚಿಸುತ್ತಾ ನಿಂತವನ ಬಳಿ ಬಂದು ಎರಡು ಕೈ ಜೋಡಿಸಿ, ಸಾರಿ ಕಣೋ ಮಗನೇ, ನಿನ್ನ ಮೇಲೆ ಕೈ ಮಾಡಬಾರ್ದಿತ್ತು, ನಿನಗೆ ಬೈಬಾರ್ದಿತ್ತು, ಈ ಅಪ್ಪನ ಕ್ಷಮಿಸಿ ಮನೆಗೆ ಬಾರೋ, ನೀನಿಲ್ಲ ಅಂದರೆ ನಿಮ್ಮಮ್ಮ ಕೂಡ ಆರೋಗ್ಯ ಹಾಳು ಮಾಡ್ಕೋತಾಳೆ ಎಂದು ಗದ್ಗದರಾಗಿ ಕೇಳಲು ಈಗಲೂ ತನ್ನವನ ಅಮ್ಮನಿಗಾಗಿ ಕರೆಯುತ್ತಿದ್ದಾರೆಂದು ಹ್ಞೂ ಎಂದು ಅಮ್ಮನ ಬಾಡಿದ ಮುಖ ನೋಡಿ. ಹೊರಗೆ ನೋವು ಪ್ರೀತಿ ತೋರಿದ ಅಮ್ಮನ ನೋವಷ್ಟೇ ಖಂಡಿತವನಿಗೆ, ಒಳಗೆ ಕೊರಗುವ ಅಪ್ಪನ ನೋವು ತಿಳಿಯಲಿಲ್ಲ. Thank you ಎಂದವರೇ ಮನೆಯೊಳಗೆ ನಡೆದು ಬಿಟ್ಟರು. ಹೊರಗಷ್ಟೇ ಒರಟು ಮನುಷ್ಯ ಅವರು. ತನ್ನವರಿಗೆ ಇಂಚು ನೋವಾದರೂ ಸಹಿಸದ ಜೀವವದು. ಇಂದು ತನ್ನಿಂದಲೇ ತನ್ನವರಿಗೆ ನೋವಾಗಿದೆ ಎಂದು ನೆನೆ ನೆನೆದು ದುಃಖಿಸುತ್ತಿತ್ತು. ಬಾ ಗುಂಡಣ್ಣ ಎಂದು ಮಗನ ಕರೆದುಕೊಂಡು ರೂಮಿಗೆ ನಡೆದರು ಮೈಥಿಲಿ ಅವರು. ಗಂಡನ ನಿರ್ಲಕ್ಷ್ಯ ಮಾಡಿದರು. ಕರಳ ನೋವಿನ ಮುಂದೆ ಗಂಡನ ಸಂಕಟ ತಿಳಿಯಲಿಲ್ಲವೇನೋ. ಅಮ್ಮ, ಅಕ್ಕ ಎಲ್ಲಿ ಎಂದ ಮನೆಗೆ ಬರುತ್ತಲೇ. ಅವಳಿಗೆ ಕಾಲು ನೋವಲ್ವೇನೋ ಮಲಗಿದಾಳೆ ಎಂದರು ಅವನ ಮಲಗಿಸುತ್ತಾ. ಹೌದಾ ಎಂದು ಹೊರಗೆ ನುಡಿದವ, ಮಧ್ಯಾಹ್ನ ಅವಳಿಗೆ ಕಷ್ಟ ಬಂದಾಗ ನಾನು ಓಡಿ ಹೋಗಿದ್ದೆ, ಇವಾಗ ನನಗೆ ಈ ರೀತಿ ಆಗಿದ್ರೂ ಬಂದಿಲ್ಲ, ಅವಳಿಗೆ ಅವಳ ನಿದ್ದೆಯೇ ಹೆಚ್ಚೆಂದು ಕಣ್ಮುಚ್ಚಿದ. ಬೆಳಗ್ಗಿನವರೆಗೂ ಮಗನ ಪಕ್ಕದಲ್ಲೇ ಕುಳಿತು ಆರೈಕೆ ಮಾಡಿದರು ಮೈಥಿಲಿ. ಆದರೆ ಮಗನ ನೋವನ್ನು ಹೊರಹಾಕುವ ಭರದಲ್ಲಿ ತಮಗೆ ತಾವೇ ನೋವು ಮಾಡಿಕೊಂಡಿದ್ದರು ವಸಿಷ್ಠ. ಇಂದಿನ ಮುಂಜಾವು ಬೇಸರದಿಂದ ಶುರುವಾಗಿತ್ತು ವಸಿಷ್ಠ ಅವರ ಮನೆಯಲ್ಲಿ. ಸದಾ ಮಕ್ಕಳ ಲವಲವಿಕೆ ಕೇಳುತ್ತಿದ್ದ ಮನೆಯಲ್ಲಿ ಕೇವಲ ಮೌನವಿತ್ತು. ಮಾಮ್ ಗುಡ್ ಮಾರ್ನಿಂಗ್ ಎಂದ ವೈಭವ್ ಕಾಫಿ ಹಿಡಿದು ಬಂದ ಅಮ್ಮನ ನೋಡಿ. ಗುಡ್ ಮಾರ್ನಿಂಗ್ ಗುಂಡಣ್ಣ, ಹೇಗಿದೆ ನೋವು ಎಂದರು ಅವನ ಕೂದಲಲ್ಲಿ ಕೈಯಾಡಿಸಿ. ನೋವಿಲ್ಲ ಮಾಮ್ ಎಂದು ನಕ್ಕಾಗ ನಿರಾಳಲಾದರು. ಆದರೂ ಇವತ್ತು ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋಣ, ಇಲ್ಲ ಒಂದು ಸಾರಿ ಸ್ಕ್ಯಾನಿಂಗ್ ಮಾಡಿಸೋಣ ಎಂದಾಗ ಅವರ ಪ್ರೀತಿಯ ಅರಿವಿದ್ದವ ತಲೆ ಆಡಿಸಿದ. ಸರಿ, ನೀನು ಕಾಫಿ ಕುಡಿತಿರು, ನಾನು ಸ್ನಾನಕ್ಕೆ ತಯಾರು ಮಾಡ್ತೀನಿ ಎಂದು ಅವನ ಬಟ್ಟೆ ತೆಗೆದು ಐರನ್ ಮಾಡಿ ನೀರು ಹದ ಮಾಡಿಟ್ಟು ಬಂದರು. ಬಾ ಗುಂಡಣ್ಣ ಎಂದಾಗ ಬೆಚ್ಚಿದವ, ಅಯ್ಯೋ ಮಾಮ್ ನಾನು ಮಾಡ್ಕೋತೀನಿ ಬಿಡಿ ಎಂದ ಹಿಂಜರಿದು. ಅಬ್ಬಾ ಬಾರೋ, ದೊಡ್ಡಿದು ಇವನು, ನಾಚಿಕೆ ಇವನಿಗೆ ಎಂದು ಗದರಿದರು ಮೈಥಿಲಿ. ಮಾಮ್ ನನಗೆ ತಲೆಗಷ್ಟೇ ಪೆಟ್ಟಾಗಿರೋದು, ಕೈ ಕಾಲಿಗಲ್ಲ ಎಂದು ಮತ್ತು ನಾಚುತ್ತಾ. ಅಬ್ಬಾ ನಾನೇ ನಿನ್ನ ಹೆಂಡತಿ ಅಲ್ಲ, ಬಾರೋ ನಾಚೋಕೆ ಟೈಮ್ ಆಗುತ್ತೆ ಎಂದಾಗ ವಿಧಿ ಇಲ್ಲದೆ ಅವರ ಜೊತೆ ನಡೆದ. ಅವನನ್ನು ಅವರೇ ತಯಾರು ಮಾಡಿದರು.
ಎಲ್ಲರದು ತಿಂಡಿ ಆಯ್ತಾ ನಯನ ಎಂದರು ಮೈಥಿಲಿ. ನೇರವಾಗಿ ಗಂಡ ತಿಂದರಾ ಎಂದು ಕೇಳಲಾಗದಲ್ಲ. ಹಾಂ, ಎಲ್ಲರದು ಆಯಿತು, ಎಲ್ಲ ತಮ್ಮ ತಮ್ಮ ಕೆಲಸಕ್ಕೆ ಹೋದರು ಎಂದರು ನಯನ. ಸಂಬಂಧಗಳ ಮಧ್ಯೆ ಬಿರುಕು ಇದ್ದಾಗ ಅದನ್ನು ಸದುಪಯೋಗ ಪಡಿಸಿಕೊಳ್ಳದೆ ಇರಲಾಗದು ಅವರು. ಹೋ ಎಂದು ತಟ್ಟೆಗೆ ಕೈ ಹಾಕಿದವರಿಗೆ ಗಂಡನ ಮೇಲೆ ಮತ್ತು ಬೇಸರವಾಯಿತು. ಇಷ್ಟೆಲ್ಲ ಆದರೂ ಮಗನ ನೋಡದೆ ಕೆಲಸಕ್ಕೆ ಹೋಗಿದ್ದಾರಲ್ಲ ಎಂದು. ಮಮ್ ಬೇಗ ಎಂದ ವೈಭವ್. ಅವನ ಮನಸ್ಸಲ್ಲೂ ಅದೇ ಓಡುತ್ತಿತ್ತು. ಮತ್ತೊಂದು ಕಡೆ ವಿಶಿಷ್ಟ ಈ ವಿಷಯ ಹೇಳಿಯೇ ಇಲ್ಲವಲ್ಲ ಯಾರು? ಹಾ ಎಂದು ಒಂದೆರಡು ತುತ್ತು ತಿಂದು ಮೇಲೆದ್ರು. ಡ್ರೈವರ್ ಜೊತೆ ಮಗನ ಕರೆದುಕೊಂಡು ಹೋದರು ಮೈಥಿಲಿ. ಮನಸ್ಸು ಗಂಡನ ನೆನೆದರೂ ಬುದ್ಧಿ ಕರಳಬಳ್ಳಿಯ ಕಡೆಗಿತ್ತು. ರಾಜ್, ಇವತ್ತು ಯಾವುದೋ ಇವೆಂಟ್ ಇಲ್ಲ ಅಲ್ವಾ? ನೀವು ಬೇರೆ ಕೆಲಸ ನೋಡ್ತೀರಿ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ ಎಂದಳು ವಿಶಿಷ್ಟ ತನ್ನ ಚೇರ್ನಿಂದ ಎದ್ದು. ಓಕೆ ಮೇಡಮ್ ಎಂದನವ. ಆಫೀಸ್ನಿಂದ ಆಚೆ ಬಂದವಳ ಮನವೆಲ್ಲ ಋಷಭ್ ಕಡೆಯೇ. ಅವನನ್ನು ನಿನ್ನೆ ಮಾತನಾಡಿಸಲಿಲ್ಲವಲ್ಲ, ಅದಕ್ಕಾಗಿ ಹೊರಟಿದ್ದಳು ಆಚೆಗೆ. ಈ ಬೆಂಚ್ಗೆ ಏನಾಯಿತು, ಯಾಕೆ ನಿನ್ನೆ ನಾನು ಮಾತಾಡಿಸಿದ್ರು ಮಾತಾಡಲಿಲ್ಲ ಎಂದು ಯೋಚಿಸುತ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದವಳ ಕಣ್ಣ ಮುಂದೆಯೇ ಅವನ ಬೆಂಚ್ ಕಾರು ಕಾಣಿಸಿತು. ಅಯ್ಯೋ, ಇದು ಋಷಭ್ದು ಅಲ್ವಾ ಎಂದವಳು ಕಾರ್ ಸೈಡ್ಗೆ ಹಾಕಿದ್ಲು. ನೋಡಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಅಂಥವನಲ್ಲ ಎಂದು ಯಾರೊಂದಿಗೋ ಮಾತನಾಡುತ್ತಿದ್ದ ಋಷಭ್. ನೀವು ಎಂಥವರು ಅಂತ ನಾವೇ ನೋಡಿದ್ವಲ್ವಾ, ನಿಮ್ಮಂಥರ ಹಣವರವೇ ಇಷ್ಟು ಎಂದು ಜೋರು ಮಾಡುತ್ತಿದ್ದರು ಯಾರೋ. ಋಷಭ್ ಎಂದು ವಿಶಿಷ್ಟ ಕರೆಯಲು ಅವಳ ನೋಡಿದವ ಇಷ್ಟ ನೋಡಿಲಿ ಎಂದು ಚಿಕ್ಕ ಮಗುವಿನಂತೆ ಮುಖ ಮಾಡಿಕೊಂಡ. ನಾನು ನನ್ನ ಪಾಡಿಗೆ ಡ್ರೈವ್ ಮಾಡ್ತಿದ್ದೆ, ಇವರೇ ನನ್ನ ಪಕ್ಕ ಬಂದು ಕಾರ್ ನಿಲ್ಲಿಸಿದ್ರು. ಇನ್ನೇನು ನಾನು ಮುಂದೆ ಹೋಗಬೇಕು, ಅವರೇ ಬಂದು ಅಡ್ಡ ಹಾಕಿದರು. ಯಾಕೆ ಅಂತ ಕೇಳಿದರೆ ನನ್ನ ಚುಡಾಯಿಸಿದ್ರಲ್ಲ, ನಡೀರಿ ಪೊಲೀಸ್ ಸ್ಟೇಷನ್ಗೆ ಅಂತಿದ್ದಾರೆ ಎಂದು ಹೇಳಲು ಪಕ್ಕದಲ್ಲಿ ನಿಂತಿದ್ದ ಇಬ್ಬರ ನೋಡಿದ್ಲು. ತೊಡೆಯ ಮುಚ್ಚದ ಮಿಡಿ ಹಾಕಿ ಮುಖಕ್ಕೆ ಮೇಕಪ್ ಮಾಡಿದುಕೊಂಡು ನಡು ಕಾಣುವ ಟಾಪ್ ಧರಿಸಿದ್ರು. ನಿಮಗೆ ಏನು ಮಾಡಿದರು ಇವರು ಎನ್ನಲು ಒಂದು ಹುಡುಗಿ ಅಳುತ್ತಾ, ನಾ ಡ್ರೈವರ್ ಸೀಟ್ ಪಕ್ಕ ಕುಳಿತಿದ್ದೆ ಅಕ್ಕ, ಇವರು ಬಂದು ಏನೋ ಅಡ್ರೆಸ್ ಕೇಳಿದರು. ಹೇಳ್ತಾ ಇರುವಾಗ ಅಸಹ್ಯವಾಗಿ ಮಾತಾಡಿ ಎಲ್ಲೆಲ್ಲೋ ಬ್ಯಾಡ್ ಟಚ್ ಮಾಡಿದರು. ನನ್ನ ಫ್ರೆಂಡ್ ತಡೆಯೋಕೆ ಬಂದರೆ ಅವಳಿಗೆ ಇಲ್ಲಿ ನೋಡಿ ಯಾವ ಥರ ಗಿಲ್ಲಿದ್ದಾರೆ ಎಂದು ನಡುವ ತೋರಲು ಕೆಂಪಗಾಗಿತ್ತು. ಋಷಭ್, ನೀವು ಈ ಥರ ಅಂದ್ಕೊಂಡಿರಲಿಲ್ಲ ಎಂದಳು ಅವನನ್ನು ನೋಡಿ. ಅಯ್ಯೋ ಇಷ್ಟ, ನಾನೇನು ಮಾಡಿಲ್ಲ ಕಣೆ ಎಂದು ಗಾಬರಿಗೆ ಬಿದ್ದನವ. ನೋ ಋಷಭ್, ಹೆಣ್ಣು ಮಕ್ಕಳು ಸುಳ್ಳು ಹೇಳಲ್ಲ, ಬನ್ನಿ ನಾನೇ ಸಾಕ್ಷಿ ಹೇಳ್ತೀನಿ ಎಂದಾಗ ಆ ಹುಡುಗಿಯರ ಮುಖ ಬಿಡಿಸಿತ್ತು. ಏನು ಬೇಡ ಮೇಡಮ್, ನಮಗೆ ಹಣ ಕೊಡಿಸಿ ಎನ್ನಲು ನಗುತ್ತಾ, ಯಾಕಮ್ಮ ನ್ಯಾಯ ಮುಖ್ಯ ಅಲ್ವಾ, ಹಣ ಅಲ್ಲ ಎಂದು ಋಷಭ್ ಕೈ ಹಿಡಿದು, ಇವನನ್ನು ನಾನು ಹಿಡ್ಕೋತೀನಿ, ನೀವು ಕಾಲ್ ಮಾಡಿ. ಬೇಡ ಬೇಡ, ನಾನೇ ಕಾಲ್ ಮಾಡ್ತೀನಿ. ಋಷಭ್, ನಿನ್ನ ಅಣ್ಣ ಪೊಲೀಸ್ ಅಲ್ವಾ ಎಂದು ಫೋನ್ ತೆಗೆದ ತಕ್ಷಣ ಇಬ್ಬರು ಪರಾರಿ. ಹೇ ನಿಲ್ಲಿ ಎಂದು ಕರೆದವಳು ಅವರು ಹೋದ ತಕ್ಷಣ ಜೋರಾಗಿ ನಗತೊಡಗಿದ್ಲು. ಇಷ್ಟ, ನಿನ್ನ ನಂಬ್ತೀನಿ ಎಂದು ಪೆಚ್ಚು ಮುಖ ಮಾಡಿ, ಹೇತದ್ದು ಇನ್ನೂ ಅರ್ಥ ಆಗಲಿಲ್ವಾ? ಇದೆಲ್ಲ ಗಿಮ್ಮಿಕ್ ಅಷ್ಟೆ. ನಿನ್ನ ಬೆಂಚ್ ಕಾರ್ ನೋಡೇ ಬಂದಿರೋದು ಅವರು. ಅವರ ಕಾರ್ ನೋಡು, ಯಾವುದೋ ಬಾಡಿಗೆಗೆ ಕಾರ್ ಥರ ಇದೆ ಎಂದಾಗ ನಿಟ್ಟುಸಿರು ಬಿಟ್ಟು thank you ಕಣೆ ಎಂದವನಿಗೆ ಅವಳು ಸತ್ಯ ಹೇಳಿಲ್ಲ ಎಂಬುದು ಅರಿವಾದಾಗ ಅಲ್ಲಿಂದ ನಡೆದ.
ಅಯ್ಯೋ, ಇವನಿಗೇನಾಯಿತು ಎಂದು ತಾನು ಓಡಿದ್ಲು ಅವನ ಹಿಂದೆ. ಅಷ್ಟರಲ್ಲಿ ಅವ ಕಾರ್ ತೆಗೆದುಕೊಂಡು ಹೋಗಿ ಆಗಿತ್ತು. ಅವನು ಸಿಗದಿದ್ದಾಗ ಪೆಚ್ಚು ಮುಖ ಮಾಡಿ ಮರಳಿದಳು. ಮಧ್ಯಾಹ್ನ ಚೆಕಪ್ ಮುಗಿಸಿಕೊಂಡು ಬಂದಿದ್ದ ಅಮ್ಮ ಮಗ ವಿಶ್ರಾಂತಿ ಪಡೆಯುತ್ತಿದ್ದರು. ರಾತ್ರಿ ಊಟದ ಸಮಯದಲ್ಲೂ ಸಹ ಮೌನದಲ್ಲೇ ಊಟ ಮುಗಿಯಿತು. ಈಗಲೂ ಯಾವುದೋ ಇವೆಂಟ್ ಡಿಸೈನಿಂಗ್ ಮಾಡುತ್ತಿದ್ದ ವಿಶಿಷ್ಟ ಬೇಗ ಊಟ ಮುಗಿಸಿ ಕೋಣೆ ಸೇರಿದ್ದಳು. ಬಾಬಿ, ದಾದಾ ಎಷ್ಟೊತ್ತಿಗೆ ಬರ್ತಾರೆ ಎಂದು ಮೈಥಿಲಿಯವರ ಕೇಳಿದ್ಲು ವೈಶಿಷ್ಟ್ಯ. ಅಲ್ಲೇ ರೂಮಿನಲ್ಲಿರ್ಬೇಕು ನೋಡು ವೈಶು ಎಂದರು ಮೈಥಿಲಿ. ನಿನ್ನೆ ರಾತ್ರಿಯಿಂದಲೂ ಅವರ ಮುಖವನ್ನೇ ನೋಡಿಲ್ಲವಲ್ಲ ಅವರು. ಇಲ್ಲ ಬಾಬಿ, ದಾದಾ ಬೆಳಗ್ಗೆಯಿಂದನೂ ಕಾಣ್ತಿಲ್ಲ. ರೂಮಿಗೆ ಹೋದಾಗ ಅವರಿರಲಿಲ್ಲ. ನಾನು ನಿಮ್ಮ ಜೊತೆ ಟಿಫನ್ ಮಾಡಿದ್ರು ಅಂದ್ಕೊಂಡೆ. ಮಧ್ಯಾಹ್ನ ಊಟಕ್ಕೂ ಮನೆಗೆ ಬಂದಿಲ್ಲ. ಈಗ ಊಟದ ಟೈಮ್ ಆಗೋಯ್ತು. ದಾದಾ ಒಬ್ಬರು ಊಟ ಮಾಡಿದರೆ ಆಯಿತು, ಅದಕ್ಕೆ ಕೇಳೋಣ ಅಂತ ಬಂದೆ. ಫೋನ್ ಪಿಕ್ ಮಾಡ್ತಿಲ್ಲ ಅವರು ಎನ್ನಲು ಮೈಥಿಲಿ ಅವರಿಗೂ ಆತಂಕವಾಯಿತು. ನಿನ್ನೆ ಮಗನ ಮೇಲಿನ ಪ್ರೀತಿಯಿಂದ ಏನೇನೋ ಬೈದು ಬಿಟ್ಟಿದ್ರಲ್ಲ, ಸರಿಯಾಗಿ ನೋಡಿದ್ಯಾ ವೈಶು ಎಂದರು ಗಾಬರಿಯಿಂದ. ಹ್ಞೂ ಬಾಬಿ, ಎಲ್ಲೂ ಕಾಣ್ತಿಲ್ಲ ಎಂದಾಗಲಂತೂ ಕಣ್ತುಂಬಿತ್ತು ಅವರದು. ಸರಿ, ನೀನು ಹೋಗಿರು, ನಾ ಟ್ರೈ ಮಾಡ್ತೀನಿ ಎಂದು ಹೇಳಿದವರೇ ತಮ್ಮ ಫೋನ್ ತೆಗೆದು ವಸಿಷ್ಠ ಅವರಿಗೆ ಕರೆ ಮಾಡಿದರು. ಅತ್ತಲಿಂದ ಉತ್ತರ ಸ್ವಿಚ್ ಆಫ್ ಎಂದಿತ್ತು. ವೈಭವ್, ನೀನು ಮಲಗಿರು, ನಾನು ಬರ್ತೀನಿ ಎಂದು ಹೇಳಿ ಆಚೆ ಬಂದವರೇ ಡ್ರೈವರ್ ಜೊತೆ ಕಾರೇರಿ, ಅಣ್ಣ ರೆಸಾರ್ಟ್ಗೆ ನಡೀರಿ ಎಂದರು. ಅರ್ಧ ಗಂಟೆಯಲ್ಲಿ ರೆಸಾರ್ಟ್ ತಲುಪಿದರು ಮೈಥಿಲಿ. ಅಲ್ಲಿದ್ದ ವಸಿಷ್ಠ ಅವರ ಕಾರ್ ನೋಡಿಯೇ ತಿಳಿಯಿತು ತಮ್ಮ ಊಹೆ ತಪ್ಪಲ್ಲ ಎಂದು. ಅಣ್ಣ ನೀವು ಹೋಗಿ, ನಾನು ಅವರ ಜೊತೆ ಬರ್ತೀನಿ ಎಂದು ಡ್ರೈವರ್ ಕಳುಹಿಸಿದರು. ನೋಡಿದ್ಯಾ ಪರಿ, ಮತ್ತೆ ಒಂಟಿ ಆಗಿಬಿಟ್ಟೆ ನಾನು. ಎಲ್ರಿಗೂ ಎರಡನೇ ಆಯ್ಕೆ ನಾನು. ಅವರ ಪ್ರಿಯಾರಿಟಿ ಲಿಸ್ಟಲ್ಲಿ ನಾನು ಮೊದಲು ಇರೋದೇ ಇಲ್ಲ ಕಣೆ. ನೀನು ಅಷ್ಟು ದೂರ ಹೋಗಿದ್ದೆ, ನಿನ್ನ ಪ್ರೀತಿ ಅರಿಯುವಷ್ಟರಲ್ಲಿ ಕಾಲ ಮೀರಿ ಹೋಗಿತ್ತು. ಈಗ ನನ್ನ ಪ್ರೀತಿ ತೋರಿಸುವಷ್ಟರಲ್ಲಿ ಕಾಲ ಮೀರಿದೆ. ಎಲ್ಲರ ಕಣ್ಣಿಗೂ ವಿಲನ್ ಪರಿ ನಾನು. ನನ್ನ ಹೆಂಡತಿಗೂ ಮೊದಲು ಮಗ ಮುಖ್ಯ, ಆಮೇಲೆ ನಾನು. ಬೆಳಗ್ಗೆಯಿಂದ ಒಂದು ಕಾಲ್ ಮಾಡಿಲ್ಲ ನೋಡೋಳು. ಅವಳ ಕೋಪ ಅಪರೂಪ, ಅದರಲ್ಲೂ ಇಷ್ಟು ಕೋಪ ಬಂದಿದೆ ಅಂದರೆ ತುಂಬ ದೊಡ್ಡ ತಪ್ಪೇ ನಾನು ಮಾಡಿದ್ದು ಅಲ್ವಾ? ಯಾರ ಮೇಲೂ ಕೈ ಮಾಡೋ ಅಧಿಕಾರ ಇಲ್ಲ ಪರಿ ನನಗೆ. ಗರ್ವಿಷ್ಠ ವಸಿಷ್ಠ ಯಾವಾಗ ಸತ್ತೋದ ಎಂದು ಆಕಾಶ ನೋಡುತ್ತಾ ಮಾತನಾಡುತ್ತಿದ್ದ ವಸಿಷ್ಠ ಅವರ ನೋಡಿ ಕಣ್ತುಂಬಿಕೊಂಡು ಅವರ ಬಳಿ ಓಡಿದರು ಮೈಥಿಲಿ. ಹೆಂಡತಿ, ನೀನಿಲ್ಲಿ ಇಷ್ಟೊತ್ತಲ್ಲಿ ಹೇಗೆ ಬಂದೆ ಎಂದರು ಗಾಬರಿಯಿಂದ. ಇಲ್ಲ ವಸಿ, ನನ್ನ ಜೀವನದಲ್ಲಿ ನೀವೇ ಮೊದಲು. ಆದರೆ ನಿನ್ನೆ ಕೋಪ ಬಂದಿತ್ತು ನಿಮ್ಮ ಮೇಲೆ. ಆದರೆ ನಿಮ್ಮನ್ನು ದೂರ ಇಡುವಷ್ಟು ಕೆಟ್ಟರಲ್ಲ ನೀವು. ನೀವಿಲ್ಲದೆ ಇದ್ದಿದ್ರೆ ಈ ಜೀವನ ಇರ್ತಿತ್ತ ಹೇಳಿ ಎಂದು ಗಂಡನ ತಬ್ಬಿ ಕಣ್ಣೀರಿಟ್ಟರು ಮೈಥಿಲಿ. ಮೈತು, ಅಳಬೇಡ, ಇವಾಗ ಏನೂ ಆಗಿಲ್ಲ ಪ್ಲೀಸ್ ಎಂದು ಅವರ ಸಂತೈಸಲು, ನೀವು ತಪ್ಪು ಮಾಡಿದ್ರಿ, ನಾನು ಕೋಪ ಮಾಡಿಕೊಂಡೆ, ಅದಕ್ಕೆ ಇಲ್ಲಿ ಬಂದು ಕೂತ್ಕೋತಾರಾ, ಬಂದು ಮಾತಾಡಬೇಕಲ್ವಾ ಎಂದರು ಬಿಕ್ಕುತ್ತಲೇ. ಇಲ್ಲ ಹೆಂಡತಿ, ನಾನು ಮಾಡಿದ್ದು ದೊಡ್ಡ ತಪ್ಪು, ಅದಕ್ಕೆ ನಿನಗೆ ಮುಖ ತೋರಿಸೋಕೆ ಅಸಹ್ಯ ಆಗ್ತು, ಮಗನ ಮುಂದೆ ಬರೋಕೆ ಹಿಂಜರಿಕೆ ಆಯಿತು, ಅದಕ್ಕೆ ಬರಲಿಲ್ಲ ಎಂದವರ ಧ್ವನಿ ಕಟ್ಟಿತ್ತು. ವಸಿ, ಅಂತ ದೊಡ್ಡ ತಪ್ಪೇನು ಮಾಡಿಲ್ಲ ನೀವು ಎಂದು ಅವರ ಕೈ ಹಿಡಿದರು. ವಸಿ, ಏನಿದ್ ಗಾಯ, ನೋವು ಮಾಡ್ಕೊಂಡ್ರಾ ಎಂದರು ಅಂಗೈಯಲ್ಲಿ ಒಸರಿದ್ದ ರಕ್ತ ನೋಡಿ. ಇಲ್ಲ, ಗ್ಲಾಸ್ ತರಿಚಿತು ಎಂದರು ನೋಟ ತಪ್ಪಿಸಿ. ಆ ಕೈ ತೋರಿಸಿ ಎಂದು ಎರಡು ಕೈ ಹಿಡಿದರು. ಇನ್ನೂ ಗಾಯದ ಬಳಿ ರಕ್ತದ ಕಲೆ ಹಾಗೆ ಇತ್ತು. ಯಾಕೀಗೆ ಮಾಡ್ಕೋತೀರ ವಸಿ ನೀವು ಎಂದು ಅಳುತ್ತಾ ಫಸ್ಟ್ ಏಡ್ ಬಾಕ್ಸ್ ತಂದು ಬ್ಯಾಂಡೇಜ್ ಮಾಡತೊಡಗಿದರು ಮೈಥಿಲಿ. ಮಗನನ್ನು ಕೊರಳಪಟ್ಟಿ ಹಿಡಿದು ಆಚೆ ಹಾಕಿದ್ದು ತಪ್ಪಲ್ವಾ? ಮಗನಿಗೆ ಗಾಯ ಮಾಡಿದ್ದು ತಪ್ಪಲ್ವಾ? ಅದಕ್ಕೆ ತಪ್ಪಿಗೆ ಈ ಶಿಕ್ಷೆ ಮಾಡಿಕೊಂಡೆ ಎಂದರು ಎತ್ತಲೋ ನೋಡುತ್ತಾ. ವಸಿ ಎಂದು ಅವರ ಮುಖವ ಬೊಗಸೆಯಲ್ಲಿ ಹಿಡಿದು, ಇಲ್ಲ, ನನ್ನ ಮಗ ನಂತರ ಆಗಬಾರ್ದು ಅಂತ ನೀವು ಯೋಚನೆ ಮಾಡಿದ ತಪ್ಪಲ್ಲ. ಮಗನ ಶಿಸ್ತಿನಲ್ಲಿ ಇರಬೇಕು ಅಂತ ನೀವು ನಿಷ್ಠುರ ಆಗಿದ್ದು ತಪ್ಪಲ್ಲ. ಅವನು ಸಾಯುವ ಹಂತದಲ್ಲಿದ್ದಾಗ ಅವನನ್ನು ಜೋಪಾನ ಮಾಡಿದ್ದು ನೀವು. ನೀವಿಲ್ಲ ಅಂದಿದ್ರೆ ಎಂದೋ ನನ್ನ ಮಗ ಇರ್ತಿರ್ಲಿಲ್ಲ. ಅವನನ್ನು ಹಾಗೆ ನೋಡಿ ನಿಮ್ಮ ಜೀವ ಎಷ್ಟು ಒದ್ದಾಡಿದೆ ಅಂತ ನನಗೆ ಗೊತ್ತು ವಸಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಎಂದು ಅವರ ಹಣೆಗೆ ಮುತ್ತಿಡಲು, ಛೀ, ಡ್ರಿಂಕ್ಸ್ ಮಾಡಿದ್ದೀರಾ ಎಂದರು ವಾಸನೆ ತಾಳಲಾರದೆ. ಇಲ್ಲ ಎಂದು ಮುಖ ತಿರುಗಿಸಿದರು. ಅವರ ಪಕ್ಕ ನೋಡಲು ಎರಡು ಹೆಂಡದ ಬಾಟಲ್ ಬಿದ್ದಿದ್ವು. ಅಯ್ಯೋ ಗರ್ವಿಷ್ಠ, ನಿನ್ನೆಯಿಂದ ಊಟ ಮಾಡದೆ ಬರೀ ಇದರಲ್ಲೇ ಇದೆಯಾ, ಇರು ನಿಂಗೆ ಎಂದು ಸೆರಗ ಸೊಂಟಕ್ಕೆ ಸಿಕ್ಕಿಸಿಕೊಂಡು, ನೀವಿದ್ದೀರಲ್ಲ ಎಂದು ಅದೇ ಬಾಟಲ್ ತೆಗೆದುಕೊಂಡು ಓಡಿದರು ಅವರ ಹೆಂಡತಿ. ಬೇಜಾರಾಗಿತ್ತು ಎಂದು ಓಡುತ್ತಾ ಹೇಳುವವರ ವಾಲಿ ಮುಗ್ಗರಿಸಲು ಮೈಥಿಲಿ ಅವರೇ ಹಿಡಿದು, ಊಟ ಇಲ್ಲ ಬರೀ ಇದೆ ಅಂದರೆ ಆರೋಗ್ಯ ಏನಾಗಬೇಕು, ಕೂತಿರಿ ಎಂದು ಅಡುಗೆ ಮನೆಗೆ ನಡೆದವರು ಚಕಚಕನೆ ಅಡುಗೆ ಮಾಡಿ ತಂದರು. ಮುಂದರ್ಧ ಗಂಟೆಯಲ್ಲಿ ಅಡುಗೆ ತಯಾರಾಯಿತು. ವಸಿ ಬನ್ನಿ ಎಂದು ಅವರ ಎದುರು ಬಂದು, ಯಾಕೋ ಮೂಡಿಲ್ಲ ಕಣೆ ಎಂದರು ತಡವರಿಸುತ್ತಾ. ಅವರ ಮನದ ಇಂಗಿತ ಅರಿತವರು ತಟ್ಟೆಗೆ ಊಟ ಬಡಿಸಿಕೊಂಡು ಬಂದು ಸಾರಿ ಎಂದರು ಅವರಿಗೆ ಊಟ ತಿನ್ನಿಸುತ್ತಾ. ನೀನ್ಯಾಕೋ ಸಾರಿ ಕೇಳ್ತೀಯಾ ಎಂದು ಅವರ ಗಲ್ಲಕ್ಕೆ ಮುತ್ತಿಡಲು, ನಿಮ್ಮನ್ನು ಬೆಳಗ್ಗೆಯಿಂದ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಎಂದರು ಪೆಚ್ಚು ಮುಖ ಮಾಡಿಕೊಂಡು. ಪರವಾಗಿಲ್ಲ ಕಣೆ, ಇನ್ಮೇಲೆ ನನ್ನ ಪ್ರೀತಿನ ನಾನು ಮುಕ್ತವಾಗಿ ಕೊಡ್ತೀನಿ ಎಂದರು ತಾವು ಮಡದಿಗೆ ತಿನ್ನಿಸುತ್ತಲೇ. ನಾನು ತಿಂದೆ ವಸಿ ಎಂದವರು, ನನ್ನಿಂದ ತಪ್ಪಾದಾಗ ನೀನೇ ಬೈದಾದರೂ ಹೇಳಬೇಕು ವಸಿ, ಆದರೆ ನೀವು ಈ ಥರ ಆಗಬೇಡಿ. ಅಪ್ಪ ಯಾವಾಗೂ ಸ್ಟ್ರಿಕ್ಟಾಗೇ ಇರಬೇಕು. ಅಮ್ಮ ಮುದ್ದು ಮಾಡಿ ಹಾಳು ಮಾಡಿದರೆ ಅಪ್ಪನ ಭಯ ಇರಬೇಕು. ನಿಮ್ಮ ಭಯ ನನಗೆ ಗೊತ್ತು ರೀ, ಮೊದಲೇ ಹುಷಾರಿಲ್ಲ ಅವನಿಗೆ, ನೀವು ಸಲಿಗೆ ಕೊಟ್ಟರೆ ಬೇರೆ ದಾರಿ ಹಿಡಿತಾನೆ ಅಥವಾ ನಿಮ್ಮ ಥರ ಆಗ್ತಾನೆ ಅಂತ ಅಲ್ವಾ ಎಂದಾಗ ತಲೆ ಆಡಿಸಿದರು. ಆದರೆ ಹಾಗಾಗಲ್ಲ ಬಿಡಿ, ನಮ್ಮ ಮಗ ಚೂರು ಕೋಪಿತ ಅಷ್ಟೆ, ನಿಮ್ಮಷ್ಟು ಗರ್ವ ಇಲ್ಲ ಎಂದಾಗ ಅವರ ಮೂಗು ಹಿಂಡಿ, ನಿಂತರ ಪಾಪ ಹುಡುಗಿ ನಿಧಿ, ಅಮ್ಮ ಬಿಟ್ಟರೆ ಯಾರಿಲ್ಲ, ಅವಳ ಜೊತೆ ಕೆಟ್ಟದಾಗಿ ನಡ್ಕೊಂಡ ಅಂತ ಕೋಪ ಬಂತು ಅಷ್ಟೆ, ಅವನಿಗೆ ನೋವು ಮಾಡುವ ಉದ್ದೇಶ ಇರಲಿಲ್ಲ ಎಂದಾಗ ಕೈ ತೊಳೆದು, ನಂಗೆ ಗೊತ್ತು ರೀ, ಆದರೆ ನಾನೇ ಓವರ್ ರಿಯಾಕ್ಟ್ ಮಾಡಿದೆ ಎಂದಾಗ ಅವರ ಕೈ ಹಿಡಿದು, ಇವತ್ತೊಂದಿನ ಇಲ್ಲೇ ಇರೋಣ ಬಾ ಎಂದಾಗ ಒಪ್ಪಿದರು ಮೈಥಿಲಿ. ಬೆಟ್ಟದಂಥ ಕೋಪ ಮಂಜಿನಂತೆ ಕರಗಿಸಿತು ಅವರ ಪ್ರೀತಿ. ಆದರೆ ಮಗನ ಮನದಲ್ಲಿರುವ ವಿಷದ ಬೀಜ ಹೆಮ್ಮರವಾದರೆ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಸ್ವಲ್ಪ ಹುಷಾರಿಲ್ಲ, ವಾಯ್ಸು ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಧನ್ಯವಾದಗಳು.